ಹೆಂಗತ್ತವ? ಚಲೋ.
Hi, hello, welcome back to my channel. ಯಾರು ಬ್ಲಾಗ್ ನೋಡುತ್ತೀರಿ, ಫುಲ್ ಬ್ಲಾಗ್ ನೋಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿ ಹೇಳ್ರಿ. ಇಲ್ಲಿ ನಾ ಗೋಧಿ ಹಿಟ್ಟು ತೊಗೊಂಡಿನಿ ಒಂದು ಕಪ್ಪ, ಒಂದೆರಡು ಚಮಚ ಸೂಜಿ ಹಾಕ್ಕೊಂಡಿನಿ ಮತ್ತು ಒಂದು ಸ್ವಲ್ಪ ಇಲೈಚಿ ಪೌಡರ್ ಹಾಕ್ಕೊಂಡಿನಿ. ಇಲ್ಲಿ ಬೆಲ್ಲ ಮೊದಲೇ ನೆನೆಸಿಟ್ಕೊಂಡು ಅದು ನೀರು ತೊಗೊಂಡಿನಿ, ಸೋಸಿ ನೀರು ಹಾಕ್ಕೊಂಡು ಕಲ್ಸ್ಕೊಳತ್ತೀನಿ. ನೀರು ಹಾಕ್ಕೊಂಡು ಕಲ್ಸ್ಕೊಳ್ತೀನಿ ಚಮಚಲೆ. ಥೋಡೆ ಥೋಡೆ ಬೆಲ್ಲದ ನೀರು ಹಾಕಿ ಕಲ್ಸ್ಕೊಂಡಿನಿ ಇಲ್ಲಿ. ಮತ್ತು ಆಮೇಲೆ ಕೈಲೇ ಕಲ್ಸ್ಕೊತೀನಿ, ಬರೋಬ್ಬರ ಗಂಟು ಇರ್ಲಾರ್ದಂಗೆ ಕಲ್ಸ್ಕೋಬೇಕು. ಅದಕ್ಕೆ ಒಂದು ಮೀಡಿಯಮ್ ಕಲ್ಸ್ಕೋಬೇಕು, ಜಾಸ್ತಿ ತಿಳಿನೂ ಇಲ್ಲ ಗಟ್ಟಿನೂ ಇಲ್ಲ, ಸ್ವಲ್ಪ ಮೀಡಿಯಮ್ ಟೈಪ್ ಕಲ್ಸ್ಕೋಬೇಕು. ಇಲ್ಲಿ ಕಲ್ಸ್ಕೊಳತ್ತೀನಿ ನೋಡಿರಿ. ಬ್ಲಾಗ್ ನೋಡ್ಲತ್ತೀರಿ ಅಂದ್ರೆ ಫುಲ್ ಬ್ಲಾಗ್ ನೋಡಿರಿ, ಗೊತ್ತಾಗ್ತದೆ ಏನು ಮಾಡ್ಲತ್ತೀನಿ ಅಂಥೇಳಿ. ಇಲ್ಲಿ ಕಲಸಿಟ್ಕೊಂಡಿನಿ. ಒಂದು ಪ್ಯಾನ್ ಒಳಗೆ ಎಣ್ಣೆ ಹಾಕ್ಕೊಂಡು ಕೈಲೇನೂ ಬಿಡ್ಬೋದು, ನಾನು ಚಮಚ ಬಿಡ್ಲತ್ತೀನಿ. ಗೋಲ್ ಗೋಲ್ ಬಿಡೋದು, ಕರ್ಲಿ ಎಣ್ಣೆಗ ಕರ್ಕೊಳ್ಳೋದು, ಫ್ರೈ ಮಾಡ್ಕೊಳ್ಳೋದು. ಎಣ್ಣೆಗ ಹಾಕ್ಕೊಂಡು ಮಸ್ತ್ ಸ್ವೀಟ್ ಚಲೋ ಹತ್ತದ ಸ್ವೀಟ್. ಈಗ ಗೊತ್ತೈತಲ್ಲ ನಾ ಏನು ಮಾಡ್ಲತ್ತೀನಿ ಅಂಥೇಳಿ. ಗುಲ್ಗುಲೆ ಗುಲ್ಗುಲೆ ಅಂತಾರೆ ನೋಡ್ರಿ, ಅವು ಮಾಡ್ಲತ್ತೀನಿ. ನನ್ನ ಫ್ರೆಂಡಿಗೆ ತಿನ್ನಂಗೆ ಅನ್ಸಿತ್ತು, ಅದಕ್ಕೆ ಆಕಿ ಮಾಡು ಅಂತ ಹೇಳು, ಅದ್ರ ಸಲುವಾಗಿ ಆಕಿಗೆ ಮಾಡಿಕೊಡ್ಬೇಕಂಥೇಳಿ ಮಾಡಿದ್ದೆ. ನಾನು ತಿಂದಿಲ್ಲ ಭಾಳ ದಿವಸ ಆಯಿತು, ಮಾಡಿದ ಒಂದು ಸಲ. ಈಗ ಪ್ರೆಗ್ನೆನ್ಸಿ ಟೈಮ್ ಒಳಗೆ ಏನೇನು ತಿನ್ನಂಗೆ ಅನಿಸ್ತು ಎಲ್ಲ ತಿನ್ನಬೇಕಲ್ಲ, ಅದಕ್ಕೆ ನಾನೇ ಮಾಡ್ಕೊಂಡು ತಿನ್ಲತ್ತಿದ್ದೆ. ಆಕಿಗೆ ನಾನೇ ಮಾಡಿಕೊಟ್ಟಿದ್ದೆ, ಮಾಡಿ ಕೊಟ್ಟಿನ. ಆಮೇಲೆ ಮಾಡೋದಾದ್ಮೇಲೆ ಅವ್ರ ಮನೆಗೆ ಕೊಟ್ಟು ಕಳಿಸಿದ್ದೆ. ಇಲ್ಲೇ ಮಾಡ್ಲತ್ತೀನಿ ನೋಡಿರಿ. ಇಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗತ್ತನ ಎಣ್ಣೆಗೆ ಬಿಡಬೇಕು, ಫ್ರೈ ಮಾಡ್ಕೊಂಡು ಆಮ್ಯಾಗ ತಕ್ಕೋಬೇಕು. ಭಾಳ ಜಲ್ದಿ ಫ್ರೈ ಆಗ್ತಾವೆ, ಅದಕ್ಕೆ ಟೈಮ್ ಏನು ಹತ್ತಲ್ಲ, ಜಲ್ದಿ ಫ್ರೈ ಆಗ್ತಾವೆ. ಗೋಲ್ ಗೋಲ್ ಬಿಡಬೇಕು, ಚಮಚಲೆ ಬಿಟ್ಟಿಲ್ಲ, ಟೇಡ ಮೇಡ ಆಗ್ಯಾವ ನಾನು ಗೋಲ್ ಗೋಲೆ. ಮತ್ತು ಇಲ್ಲಿ ನಮ್ಮದು ಪಾರ್ಗಳಿಗೆ ಚಿಕ್ಕೋಳಿಗೆ ಕೊಡ್ಲತ್ತೀನಿ.
ಹೆಂಗವ ಅಂತ ಕೇಳ್ದಕ್ಕೆ ಚಲೋ ಅದ ಅಂತ ಹೇಳೋದ್ರೊಳಗೆ ಹುಡುಗಿ ಇಲ್ಲ ಮಾಮ ಕೆಲ್ಸದ ಸಾಮಾನು ಎಲ್ಲ ತಂದು ಅಲ್ಲೇ ಇಟ್ಟಿದ್ದು, ಅಲ್ಲೇ ಸ್ವಲ್ಪ ಸ್ವಲ್ಪ ಗಲೀಜು ಅನ್ಸೋತಿತ್ತು, ಎಲ್ಲ ಸಾಮಾನೆಲ್ಲ ಇಟ್ಟು ಹೋಗಿದ್ದ. ಅದಕ್ಕೆ ಅವ್ರ ಮಷಿನ್ ಗಿಷಿನ್ ಎಲ್ಲ ಕಾಣಿಸೋತಿ. ಇಲ್ಲಿ ನೋಡಿ ಮತ್ತೆ ಕರ್ಕೊಂಡೇನಿ ರೀ, ಮತ್ತು ಫ್ರೈ ಮಾಡ್ಕೊಂಡು ಮತ್ತೆ ಮಾಡ್ಕೊಳಕತ್ತಿದ. ಅವ್ರು ಮತ್ತೆ ಮತ್ತೆ ಒಂದು ಸ್ವಲ್ಪ ತಿಂದು ಮೊದಲೊಂದು ಥೋಡೆ ತಿಂದು ಮತ್ತು ಆಮೇಲೆ ಮತ್ತೆ ಸ್ವಲ್ಪ ಬೇಡಿದ್ರು. ಚಲೋ ಆಗಿ ಇಷ್ಟ ಆಗಿವೆ ಅವ್ರಿಗೆ, ಅದಕ್ಕೆ ಮತ್ತೆ ಸ್ವಲ್ಪ ಕೊಟ್ಟು ಹಾಕಿ ಅವರಿಬ್ಬರು ತಿಂದರು.
ಮಹಾರಾಷ್ಟ್ರ ಸ್ಟೈಲೇ ವರನ್ ಮಾಡ್ಲತ್ತೀನಿ, ರೆಸಿಪಿ ತೋರಿಸ್ತೀನಿ.
ಬ್ಯಾಳೆ ತೊಳೆದು ಇಟ್ಕೊಂಡು ಕುಕ್ಕರ್ ಒಳಗೆ ಹಾಕ್ಲತ್ತೀನಿ ನೋಡಿರಿ. ಫಸ್ಟ್ ನೀರು ಇಟ್ಕೊಂಡಿದ್ದು ನಾ ಕುಕ್ಕರ್ ಒಳಗೆ ನೀರು ಇಟ್ಕೊಂಡಿದ್ದೆ. ಬೇಳೆ ತೊಳಿಬೇಕು, ಸ್ವಲ್ಪ ಗಲೀಜು ಇರ್ತದೆ, ಸ್ವಚ್ಛ ಇದ್ರೂ ತೊಳ್ಕೊತೀನಿ ನಾ. ಮತ್ತು ಇಲ್ಲಿ ಸ್ವಲ್ಪ ಅರಿಶಿಣ, ಸ್ವಲ್ಪ ಉಪ್ಪು ಹಾಕ್ಕೊಂಡೀನಿ. ಉಪ್ಪು ಹಾಕ್ಕೊಂಡು 2-3 ಸಿಟ್ಟಿ ತೊಗೋಬೇಕು. ಆದ ಬಳಿಕ ಸ್ವಲ್ಪ ನೀರು ನಾನೇ ಜಾಸ್ತಿ ಇಟ್ಟೀನಿ ಬೇಕಂಥೇಳಿ. ಕೂಗಿಸ್ಕೊಂಡು ಆದ ಬಳಿಕ ಇಲ್ಲಿ ಉಳ್ಳಾಗಡ್ಡಿ, ಟಮಾಟಿ, ಮೆಣಸಿನ್ಕಾಯಿ ಎರಡೇ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದು, ಮತ್ತು ಕರಿಬೇವು. ಇಲ್ಲಿ ಮತ್ತು ಫಾಣೆ ಹೊಡ್ಲಿಕತ್ತೀನಿ, ಒಗ್ಗರಣೆ ಹಾಕೋತೀನಿ. ಇಲ್ಲಿ ಕಡಾಯಿ ತೊಗೊಂಡಿನಿ ನಾ, ಈಗ ಈಸಿಯಾಗಿ ಕಾಣಿಸ್ತದ ರೆಕಾರ್ಡ್ ಮಾಡೋಕೆ ಅಂಥೇಳಿ ಕಡಾಯಿ ಒಳಗೆ ಮಾಡ್ಲತ್ತೀನಿ. ಇಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿನಿ, ಜೀರಿಗೆ ಸಾಸಿವೆ ಹಾಕ್ಕೊಳ್ಳೋದು. ಜೀರಿಗೆ ಸಾಸಿವೆ ಹಾಕ್ಕೊಂಡಿನಿ, ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿನಿ, ನನಗೆ ಇಷ್ಟ. ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿನಿ, ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು, ಫ್ಲೇವರ್ ಮಸ್ತ್ ಬರ್ತದೆ ಟೇಸ್ಟ್. ಮತ್ತು ಇಲ್ಲಿ ಕರಿಬೇವು ಹಾಕ್ಕೊಂಡಿನಿ. ನಾವು ಕಡಿಪತ್ತ ಅಂತೇವೆ, ಮಹಾರಾಷ್ಟ್ರ ಕಡೆ ಕಡಿಪತ್ತ ಅಂತಾರೆ. ಮತ್ತು ಇಲ್ಲಿ ಮೆಣಸಿನ್ಕಾಯಿ ಹಾಕ್ಕೊಂಡಿನಿ, ಮತ್ತು ಉಳ್ಳಾಗಡ್ಡಿ ಎಲ್ಲ ಫ್ರೈ ಆಗೋಣ ಮತ್ತು ಟಮಾಟಿ ಹಾಕ್ಕೊಳ್ಳೋದು. ಇದು ಕಾಣಿಸ್ಬೇಕಂತ ಕಡೆದೊಳಗೆ ಹಾಕ್ಕೊಂಡಿನಿ ನಾ, ಬೇಕಂತ ವೀಡಿಯೋ ಮಾಡೋ ಸಲುವಾಗಿ ಕಡೆ ಒಳಗೆ ಮಾಡ್ಕೊಳತ್ತೀನಿ. ಫ್ರೈ ಆಗೋಣ ಟಮಾಟೆ ಹಾಕ್ಕೊಳ್ಳೋದು. ಮಸಾಲ ಪೌಡ್ರ್ ಇತ್ತಂದ್ರೆ ಹಾಕೋಬೋದು, ನಾ ಹಾಕ್ಕೊಂಡಿಲ್ಲ. ನಂಗೆ ಆ್ಯಸಿಡಿಟಿ ಪ್ರಾಬ್ಲಮ್ ಆತು, ಭಾಳ ಎದೆ ಉರಿತದೆ, ಅದಕ್ಕೆ ನಾ ಜಾಸ್ತಿ ಖಾರ ಮಸಾಲೆ ಏನೂ ತಿನ್ನಲಾಗೀನಿ. ಏನು ಊಟ ಮಾಡ್ರು ಹಂಚ್ಕೊತ ಹಂಚ್ಕೊತ ಊಟ ಮಾಡೋದು ನಡ್ದದ ನಂದು ರೀ. ಮತ್ತು ಇಲ್ಲಿ ಟಮಾಟೆ ಬೇಯಿಸ್ಕೊಳ್ಳೋಣ. ಮತ್ತು ಆಮ್ಯಾಗ ಸ್ವಲ್ಪ ಉಪ್ಪು ಅರಿಶಿನ ಹಾಕೊಂಡು ಬೇಳೆ ಒಳಗೆ ಹಾಕ್ಕೊಂಡಿದ್ದು ಫಸ್ಟೇ, ಸುಮ್ಮ ಸ್ವಲ್ಪ ಕಲರ್ ಬರೋ ಸಲುವಾಗಿ ಟಮಾಟೆ ಮತ್ತು ಇದು ಮೆಣ್ಸಿನ್ಕಾಯಿ, ಇದು ಅರಿಶಿನ ಮತ್ತು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕ್ಕೊಂಡಿನಿ. ಇದು ಫ್ರೈ ಆಗೋಣ ಅದು ಬೇಳೆ ಮೊದಲೇ ಬೇಯಿಸಿಟ್ಕೊಂಡಿದ್ದು ಅದು ಹಾಕ್ಕೊಂಡಿನಿ. ನಮ್ಮ ನೀರು ಬೇಕಂತ ಜಾಸ್ತಿ ಇಟ್ಕೊಂಡಿದ್ದೆ, ಮತ್ತು ನೀರು ಬೇಕಾಗಲ್ಲ ಬೇರೆ ಹಾಕೊಳ್ಳೋದು ಹತ್ತಲ್ಲ ಅಂಥೇಳಿ. ನೋಡಿ ಎಷ್ಟು ಮಸ್ತು ಕಾಣಿಸ್ತದ ವರಣ್. ನಾ ಸಣ್ಣಕ್ಕಿದ್ದಾಗ ನಮ್ಮ ಮನ್ಯಾಗ ಮಾಡ್ತಿರು, ಉಣ್ತಿದ್ದೆ ನಾ, ಭಾಳ ಮಸ್ತ್ ಅನಿಸ್ತಿತ್ತು. ಅವತ್ತು ಊಟ ಮಾಡಿ ಸಂಜೆ ಊಟ ಮಾಡ್ಬೇಕು, ಮತ್ತು ಮರುದಿನ ಭೀ ಊಟ ಮಾಡ್ಬೇಕು ಅನಿಸುತ್ತಿತ್ತು. ಸಂಜೆ ಖಾಲಿಗಿತ್ತು, ಅಷ್ಟು ಮಸ್ತ್ ಹತ್ತಿತ್ತು.
ವರಣ್ ಭಾತ್ ಮತ್ತು ಇಲ್ಲಿ ಅನ್ನ ಮಾಡ್ಕೊಂಡಿದ್ದೆ. ಅನ್ನ ಮತ್ತು ಸಾಂಬಾರು ಪ್ಲೇಟ್ ಹಚ್ಕೊಂಡು ತೋರಿಸ್ಬೇಕಂತ ವಿಡಿಯೋ ಮಾಡಿದ್ದೆ. ಬಾಯ್ ಬಾಯ್, ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ. ಇಲ್ಲಿ ಸಂಜೆ ಅಡುಗೆ ಎಲ್ಲ ಮಾಡಿ ಕೂತಿದ್ದ. ಆಕಿಗೆ ನಮ್ಮ ಮಾಮನ ಮಗಳು ಹೇಳಕ್ವಿ, ಆಕಿಗೆ ಲೀವ್ ಲೆಟ್ರ್ ಬರೆದು ಕೊಡೋದಿತ್ತಂತ ಸ್ಕೂಲ್ ಒಳಗೆ. ಅದಕ್ಕೆ ಹೇಳ್ಕೊಟ್ಟಿದ್ದನ, ಬರ್ದು ಕೊಟ್ಟಿದ್ದ. ಆಕಿ ಬರ್ಲಿತ್ತಿಳು. ಇಲ್ಲಿ ನಮ್ಮ ಮಾಮ ಮಾತಾಡ್ಸ್ಲತ್ತಿದ್ದ ನನಗೆ. ಅವ್ನು ಟೀ ಶರ್ಟ್ ಹಾಕ್ಕೊಂಡಿದ್ನ, ಅದ್ರ ಹಿಂದಿನ ದಿವಸ ಹಾಕೊಂಡು ನಿಂದಿರ್ತೇನೋ ನೀ ದೊಡ್ಡದಾತು ಅಂದ್ರೂ ಅಂತ ಹೇಳೋತಿದ್ದ. ಅದಕ್ಕೆ ನಾ ಹಾಕ್ಕೊಂಡಿದ್ದು ನೋಡಿ ನಾ ಅಂತ ಹೇಳೋತಿದ್ದ. ಎಲ್ಲ ಟೀ ಶರ್ಟ್ ನೀನೇ ಹಾಕೋತಿರ್ಲತ್ತಿದ್ದ. ನಾ ಹಾಕೋತಿದ್ದ, ನಮ್ಮ ಮಾಮನ ಭೀ ಹಾಕೋತಿದ್ದ ಮೊದಲು. ನನ್ನ ಮದಿಕಿನ ಮೊದಲು ನಮ್ಮ ತಮ್ಮಂದು, ಈಗಲೂ ಹಾಕೋತೀನಿ ನಮ್ಮ ತಮ್ಮದಿರ್ದು ಟೀ ಶರ್ಟ್. ಅದು ಹುಡುಗಿಯರು ಹಾಕೋತಾರೆ, ಗಂಡಸು ಮಕ್ಕಳು ಟೀ ಶರ್ಟ್ ಅದು. ಅದೇ ಹೇಳೋತಿದ್ದ. ಆಕಿ ಎಷ್ಟು ದಿನ ಲೀವ್ ಬರ್ದಿದ್ದೆ ಅಂತ ಕೇಳೋತಿಳು. 5 ದಿನ ಬರ್ದೀನಿ ಅಂತೇಳಿ ಏನೇನು ಬರ್ದೀನಿ ಎಲ್ಲ ಹೇಳೋತಿದ್ದೆ ಆಕಿಗನ. ಅದೇ ಮಾತಾಡ್ಕೋತು ಕೂತಿದ್ದೆವು. ಇಲ್ಲಿ ಸೌಂಡ್ ಹಾಕ್ಬೋದಿತ್ತು, ಬಟ್ TV on ಇತ್ತು. TV sound ಅದಕ್ಕೆ ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ಲಿಕತ್ತಿದ್ದೆ. ಅದಕ್ಕೆ ರೆಕಾರ್ಡ್ ಮಾಡಿದೆ. ಅವತ್ತು ನೈಟ, ಅವತ್ತು 4ರ ಟೈಮಿಗೆ ಅದು ಗುಲ್ಗುಲೆ ಮಾಡಿದ್ದೆ. ಮತ್ತು ಸಂಜೆಗೆ ಅದೇ ಅನ್ನ ಸಾಂಬಾರು ಮಾಡಿದ್ದೆ. ಮುಂಜಾನೆ ಚಪಾತಿ ಅದು ಇದ್ದೀವು, ಅದಕ್ಕೆ ಮಾಡಿದ್ದಿಲ್ಲ ಏನೋ ಭೀ ಅದು, ಅದಕ್ಕೆ ಅಷ್ಟೇ ಮಾಡಿಬಿಟ್ಟಿದ್ದೆ. ನಂಗೆ ವರಣದು ರೆಸಿಪಿ ಮತ್ತು ಗುಲ್ಗುಲೆ ರೆಸಿಪಿ, ಅದು ರೆಸಿಪಿ ಹೆಂಗೆ ಅನಿಸ್ತಂತ ಕಮೆಂಟ್ ಮಾಡಿ ಹೇಳ್ರಿ. ನಂಗಂತೂ ಇಷ್ಟ ಆಯ್ತು ಭಾಳ ಅದು ವರಣ ಸಾಂಬಾರು. ಸಣ್ಣಕ್ಕಿ ಇದ್ದಾಗ ತಿಂದಿದ್ದೆ ನಾ ಅಂಥದ್ದು ಸಾಂಬಾರು, ಆಮೇಲೆ ಮಾಡಿದ್ದಿಲ್ಲ. ಈ ಕಡೆ ಬರೋಣ ಮಹಾರಾಷ್ಟ್ರ ಸ್ಟೈಲ್ ಟೈಪ್. ಈಗ ಈ ಕಡೆ ಬಂದ ಬಳಿಕ ಇದೇ ಫಸ್ಟ್ ಟೈಮ್ ಮಾಡಿದೆ. ನಂಗೆ ಊಟ ಮಾಡಂಗೆ ಅನಿಸ್ತೈತೆ ಅಂತೇಳಿ ವೀಡಿಯೋನು ಮಾಡ್ಬೋದತ್ತೆ, ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೆ. ನೀವು ಯಾರ್ಯಾರು ವೀಡಿಯೋ ನೋಡ್ತೀರಿ ಕಮೆಂಟ್ ಮಾಡಿರಿ. ನೀವು ಯಾರು ವೀಡಿಯೋ ನೋಡ್ತೀರಿ ಅಂತ ಗೊತ್ತಾಗಲ್ಲ, ಕಮೆಂಟ್ ಮಾಡಿದ್ರೆ ಅಷ್ಟೇ ಗೊತ್ತಾಗ್ತದೆ. ಅದಕ್ಕೆ ಕಮೆಂಟ್ ಮಾಡಿರಿ. ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ. ಇಲ್ಲಿ ಊಟ ಮಾಡಿ ಟೇಸ್ಟ್ ನೋಡಿದ್ದು ನೋಡಿರಿ.
ಅದೇ ಅನ್ನ ಸಾಂಬಾರು ತಿನ್ಲತ್ತಿದ್ದಾನ. ನನ್ನ ಈ ಸಣ್ಣದೊಂದು ಬ್ಲಾಗ್ ಇಷ್ಟ ಆಗಿತ್ತಂದ್ರೆ ಲೈಕ್, ಕಮೆಂಟ್, ಶೇರ್ ಮಾಡಿರಿ. ಬಾಯ್ ಬಾಯ್, ನೆಕ್ಸ್ಟ್ ಬ್ಲಾಗ್ ಸಿಗ್ತೀನಿ.